ಸರ್ ನಮಸ್ತೆ, ಆ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ ಸರ್. ಸರ್ ಶ್ರೀನಿವಾಸ್ ಅಂತೇಳಿ, ಚಳ್ಳಕೆರೆ.
ಹಾ ಸರ್, ತಮ್ಮದು ಚಳ್ಳಕೆರೆನೇ ಅಲ್ವಾ ಸರ್?
ಚಳ್ಳಕೆರೆನೇ ಸರ್.
ಆ, ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಗ್ರೌಂಡಿಗೆ ಬರ್ತಾ ಇದೆ ಸರ್ ಈ ಗ್ರೌಂಡ್ಗೆ?
ಸರ್ ನಾನು ಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಬರ್ತಾ ಇದ್ದೀನಿ.
ಹತ್ತೊಂಬತ್ತು ವರ್ಷ? ಹಾ ಸರ್.
ಹಾಂ, ನಾನು ಹೈಸ್ಕೂಲಿಂದಾನು ಕ್ರಿಕೆಟ್ ಆಡ್ಕೊಂಡು ಬರ್ತಾ ಇದ್ದೀನಿ.
ಹಾ ಹಾ ಸರ್.
ನಾನು ಫ್ರೆಂಡ್ಸ್ ಕ್ರಿಕೆಟ್ ತಂಡದಲ್ಲಿ ಆಡ್ತಾ ಬರ್ತಾ ಇದ್ದೀನಿ.
ಹ್ಮ್ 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 ಸರ್ ಸರ್ ಈ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಜರ್ನಿಲಿ ಯಾರನ್ನಾದ್ರೂ ನೆನ್ಸ್ಕೋಬೇಕಪ್ಪ, ಆ, ಅದ್ಭುತವಾದ ಆಟಗಾರರು ನಮ್ಮ ಚಳ್ಳಕೆರೆಯಲ್ಲಿ ಅಂತ ಹೇಳಿದ್ರೆ ಯಾರು ನೆನ್ಸ್ಕೋತೀರಾ ಸರ್?
ಮುಂಚೆ ಡಿ ಕೆ ಫ್ರೆಂಡ್ಸ್ ಅಂತ ಇತ್ತು, ಈಗ ಫ್ರೆಂಡ್ಸ್ ತಂಡದಲ್ಲಿ ಆಡ್ತಾ ಇದ್ದೀನಿ ಸರ್. ಹಾಂ ಸರ್, ಅದ್ಭುತ ಆಟಗಾರರು, ಸೀನಿಯರ್ ಆಟಗಾರರು ತುಂಬ ಜನ ಇದ್ದಾರೆ ಸರ್.
ಹಾ ಸರ್.
ನಮ್ಮ ಪೀಟಣ್ಣವರು, ಆಮೇಲೆ ಅದೇ ರೀತಿ ರಾಮಣ್ಣವರು, ಆಮೇಲೆ ಯುವ ಪ್ರತಿಭೆಗಳಾಗಿ ಟ್ಯಾರಿ ಅಂತಿದ್ದ ಒಳ್ಳೆ ರಿವರ್ಸ್ ಶಾಟ್, ಅವ್ನು ಚಳ್ಳಕೆರೆ ಫಸ್ಟ್ ಟೈಮು ರಿವರ್ಸ್ ಅವನೇ ಚೆನ್ನಾಗಿ ಹೊಡಿತಾ ಇದ್ದ ಸರ್ ಟ್ಯಾರಿ.
ಹ್ಮ್ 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 ಹ್ಮ್
ಅದು ತುಂಬ ಆಟಗಾರರು ಇದ್ದಾರೆ ಸರ್.
ಹ್ಮ್ ಹ್ಮ್ ಸರ್, ನೀವು ನೆನ್ಸ್ಕೊಳ್ಳೋ ಲಿಸ್ಟ್ ಅಲ್ಲಿ ಒಂದ್ ನಾಲ್ಕು ನೆನ್ಸ್ಕೊಳ್ಳಿ ಸರ್.
ಪಿ ಪೀಟಣ್ಣವರು ತುಂಬ ಅದ್ಭುತವಾಗಿ ಆಡ್ತಿದ್ರು ಅವರು.
ಹಾ ಸರ್.
ಯಾವ ರೀತಿ ಸಿಚುವೇಶನ್ ಹೆಂಗ್ ಆಡ್ಬೇಕಂತೇಳಿ ತುಂಬಾ ಚೆನ್ನಾಗಿ ಆಡೋಂಥ ಆಟಗಾರರು ಪೀಟಣ್ಣವರು.
ಹ್ಮ್ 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 ಸರ್.
ಹಾಂ
ಹಾ ಆನ್ಸರ್. ಆನಂತರ ಈ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಜರ್ನಿಲಿ ನಿಮಗೆ ಹಲವಾರು ಜೂನಿಯರ್ ಸಿಕ್ಕಿರ್ತಾರೆ ಸರ್.
ಹಾಂ ಹಾಂ ಸರ್,
ಸೊ ಅಂತ ಜೂನಿಯರ್ಸ್ ಅಲ್ಲಿ ತುಂಬಾ ಅದ್ಭುತವಾಗಿ ಆಟ ಆಡಿದಂತವ್ರು ನೆನ್ಸ್ಕೊಳ್ಳೋದಾದ್ರೆ?
ತುಂಬ ಅದ್ಭುತ ಜೂನಿಯರ್ಸ್ ಅಲ್ಲಿ ಸರ್ ನಮ್ಮ ಶಾ ಶಾಂತರಾಜ್ ಆಡ್ ಆಡ್ತಾರೆ, ಗಾಂಗ್ಲಿ ತುಂಬಾ ಅದ್ಭುತವಾಗಿ, ಬ್ರೆಟ್ಲಿ ಅವರು ಆಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರೆ ಸರ್.
ಹ್ಮ್ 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 ಸರ್. ಸರ್ ಒಟ್ಟಾರೆ ಆ, ಈ ಒಂದು ಹೊಸ ಹೆಜ್ಜೆ ಸರ್, ಆ, ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಹೊಸ ಹೆಜ್ಜೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಹಾಂ ಹಾಂ ಈಗ ರೋಹಿತ್ ರವರ ನೇತೃತ್ವದಲ್ಲಿ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ನಡೀತಿದೆ. ಅವನು ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಪರಿಪೂರ್ಣವಾಗಿ ಈ ಟೂರ್ನಮೆಂಟ್ ನ ಆಯೋಜನೆ ಮಾಡ್ತಾರೆ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅವರು ತುಂಬಾ ಪರಿಪೂರ್ಣವಾದ ವ್ಯಕ್ತಿ ರೋಹಿತ್ ಅವರು, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಆರ್ಗನೈಸಿಂಗ್ ಮಾಡ್ತಾರೆ ಅಂತ ಅನ್ಕೊಂಡು ಯಶಸ್ವಿ ಆಗ್ಲಿ ಅಂತೇಳಿ ನಾನು ಹೇಳ್ತೀನಿ ಸರ್.
ಹ್ಮ್ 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 ಧನ್ಯವಾದ ಸರ್, ತುಂಬಾ ಖುಷಿ ಆಯ್ತು.
ಧನ್ಯವಾದ.
ಹಾ.